ಕಾಡು ಪ್ರಾಣಿಗಳಿಗೂ ಕೂಡ ಗೊತ್ತಿದೆ ಈ ಹುಲ್ಲು ಅಜೀರ್ಣಕ್ಕೆ ಮದ್ದು ಅಂತ. ಕಾಡಿಗೆ ಹೋಗೋದು ಬೇಡ, ನಾವು ಸಾಕುವ ನಾಯಿ ಬೆಕ್ಕಿಗೂ ಕೂಡ ಗೊತ್ತಿದೆ ಈ ಹುಲ್ಲು ಅಜೀರ್ಣಕ್ಕೆ ಮದ್ದು ಅಂತ. ನಾವು ನಮ್ಮ ಆಡು ಭಾಷೆಯಲ್ಲಿ ಇದನ್ನು ಬಾದೆ ಹುಲ್ಲು ಅಂತೀವಿ. ಇನ್ನು ಕೆಲವರು ಅಂಚಿ ಹುಲ್ಲು ಅಂತಲೂ ಹೇಳ್ತಾರೆ. ಕೆಲವು ಕಡೆ ಇದನ್ನು ಕಾಶಿ ಹುಲ್ಲು ಅಂತಲೂ ಕೂಡ ಕರೀತಾರೆ. ಗ್ರಾಂಥಿಕ ಭಾಷೆಯಲ್ಲಿ ಇದನ್ನು ನಿಂಬೆ ಹುಲ್ಲು ಅಂತಾರೆ. ಹಾಗೆ ಮಜ್ಜಿಗೆ ಹುಲ್ಲು ಅಂತಲೂ ಕೂಡ ಕರೀತಾರೆ. ಹೂ ಬಿಡುವ ಹುಲ್ಲು ಸಸ್ಯವಾದ ಇದನ್ನು ಸ್ವಲ್ಪ ಕಿತ್ತು ಕೈಯಿಂದ ಒಸಕಿ ಮೂಗಿಗೆ ಹಿಡಿದ್ರೆ ನಿಂಬೆಹಣ್ಣಿನ ವಾಸನೆ ಬರ್ತದೆ. ಹೀಗಾಗಿ ಇದನ್ನು ನಿಂಬೆ ಹುಲ್ಲು ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ Lemon grass ಅಂತಲೇ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಸಿಂಬೋಫೋಗನ್ ಸಿಟ್ರಾಟಸ್ ಅಂತ. ಈ ಹುಲ್ಲು ಸುವಾಸನೆಯುಳ್ಳ ನಿಂಬೆಹಣ್ಣಿನ ವಾಸನೆ ಬರೋದ್ರಿಂದ ಇದನ್ನು ಸುಗಂಧ ತೈಲವನ್ನು ತಯಾರಿಸಲಿಕ್ಕೆ ಬಳಸ್ತಾರೆ. ಇದರಿಂದ ಉತ್ಪಾದಿಸುವ ಎಣ್ಣೆ East Indian lemon grass oil ಅಂತಲೇ ಜಗತ್ ಪ್ರಸಿದ್ಧವಾಗಿದೆ. ಹೌದು, ಭಾರತದಿಂದ ವಿದೇಶಕ್ಕೆ ರಫ್ತಾಗುವ ಈ ಸುಗಂಧ ತೈಲ ಅಥವಾ ಸೆಂಟ್ ಆಯಿಲ್ಗಳ ಪೈಕಿ ಈ ಹುಲ್ಲಿನಿಂದ ತಯಾರಿಸುವ ಈಸ್ಟ್ ಇಂಡಿಯನ್ Lemon grass ಆಯಿಲ್ಗೆ ಪ್ರಮುಖ ಸ್ಥಾನ ಇದೆ. ಈ ಎಣ್ಣೆಯನ್ನು ಸುಗಂಧ ದ್ರವ್ಯಗಳ ತಯಾರಿಕೆ, ಸಾಬೂನು, ಕಾಂತಿವರ್ಧಕಗಳು ಹಾಗೂ ಸೋಂಕು ನಿವಾರಕ ಔಷಧಿಗಳ ತಯಾರಿಕೆಯಲ್ಲಿ ಬಳಸಿಕೊಳ್ಳಲಾಗ್ತದೆ. ಈ ಮಜ್ಜಿಗೆ ಹುಲ್ಲನ್ನು ಅಡುಗೆಯಲ್ಲಿ ಆಹಾರವಾಗಿ ಹಾಗೂ ಔಷಧಿಯಾಗಿ ಕೂಡ ಬಳಸಿಕೊಳ್ಳಲಾಗ್ತದೆ. ಈ ನಿಂಬೆ ಹುಲ್ಲು ಔಷಧಿಯಾಗಿ ಆಯುರ್ವೇದ, ಯುನಾನಿ, ಸಿದ್ಧ, ಜನಪದ ಹಾಗೂ ಚೈನೀಸ್ ವೈದ್ಯ ಪದ್ಧತಿನಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಹೀಗಾಗಿ ಈ ನಿಂಬೆ ಹುಲ್ಲನ್ನು ವಿದೇಶಗಳಲ್ಲಿ ವಾಣಿಜ್ಯ ಬೆಳೆಯಾಗಿ ಬೆಳೀತಾರೆ. ನಮ್ಮ ಭಾರತದ ಪಂಜಾಬು, ಮಹಾರಾಷ್ಟ್ರ, ಕೇರಳ ಹಾಗೂ ತಮಿಳುನಾಡಿನ ರೈತರು ಕೂಡ ಇದರ ಬೇಸಾಯವನ್ನು ಮಾಡ್ತಾರೆ ಅಂತ ಕೇಳಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಈ ನಿಂಬೆ ಹುಲ್ಲು ಗುಡ್ಡಗಾಡು ಪ್ರದೇಶದಲ್ಲಿ, ಅರಣ್ಯದಲ್ಲಿ, ಬೀಳು ನೆಲದಲ್ಲಿ ಯಥೇಚ್ಛವಾಗಿ ಬೆಳೆದಿರ್ತದೆ. ಈ ನಿಂಬೆ ಹುಲ್ಲಿನಿಂದ ಟೀ, ಸೂಪು, ತಂಬುಳಿ, ಕಷಾಯ ಮಾಡ್ತಾರೆ. ಈ ನಿಂಬೆ ಹುಲ್ಲಿನಲ್ಲಿ ಸಿಟ್ರಿಕ್ ಆಸಿಡ್ ಎಂಬ ರಾಸಾಯನಿಕ ಇರ್ತದೆ. ಹೀಗಾಗಿ ಇದು ದೇಹದೊಳಗೆ ಬ್ಯಾಕ್ಟೀರಿಯಾಗಳು ಸೇರದಂತೆ ತಡೆಯುವ ಆ್ಯಂಟಿ ಬ್ಯಾಕ್ಟೀರಿಯಾ ಗುಣವನ್ನು ಹೊಂದಿದೆ. ಈ ಹುಲ್ಲಿನಲ್ಲಿ ಅಪಾರ ಔಷಧೀಯ ಗುಣಗಳಿದ್ದು, ಈ ಹುಲ್ಲಿನಿಂದ ಟೀ, ಸೂಪು, ತಂಬುಳಿ, ಕಷಾಯ ಹಾಗೂ ಇದರ ಎಣ್ಣೆಯನ್ನು ಬಳಸೋದ್ರ ಮೂಲಕ ಅನೇಕ ಕಾಯಿಲೆಗಳಿಂದ ನಾವು ಗುಣಮುಖರಾಗ್ಬೋದಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಆಹಾರದಲ್ಲಿ ಈ ಹುಲ್ಲನ್ನು ಬಳಸುವುದರ ಮೂಲಕ ನಮ್ಮ ಜೀರ್ಣಕ್ರಿಯೆ ಹೆಚ್ಚಾಗ್ತದೆ, ಅಂದರೆ ಅಜೀರ್ಣ ಇಲ್ಲವಾಗ್ತದೆ. ಆರಂಭದಲ್ಲೇ ಹೇಳಿದಂತೆ ನಮ್ಮ ಸಾಕು ಪ್ರಾಣಿಗಳಾದ ನಾಯಿ, ಬೆಕ್ಕುಗಳು ಕೂಡ ಅವುಗಳಿಗೆ ಅಜೀರ್ಣವಾದಾಗ ಈ ಹುಲ್ಲನ್ನು ಬಳಸಿಕೊಂಡು ಅವು ಜೀರ್ಣಕ್ರಿಯೆಯನ್ನು ಸ್ವಸ್ಥ ಸ್ಥಿತಿಗೆ ತಂದುಕೊಳ್ತವೆ. ಅಂದರೆ ಈ ನಾಯಿ ಬೆಕ್ಕುಗಳು ಏನಾದರೂ ಹೆಚ್ಚಾಗಿ ತಿಂದು ಅದು ಜೀರ್ಣವಾಗದೆ ಅಜೀರ್ಣವಾದಾಗ, ಅಂದರೆ ಹೊಟ್ಟುಬ್ರ ಬಂದಾಗ, ಹೊಟ್ಟೆ ನೋವು ಬಂದಾಗ ಅವು ಓಡಿ ಹೋಗಿ ಈ ಮಜ್ಜಿಗೆ ಹುಲ್ಲನ್ನು ಅಥವಾ ಈ ನಿಂಬೆ ಹುಲ್ಲನ್ನು ತಿಂತವೆ. ತಿಂದು ಸ್ವಲ್ಪ ಹೊತ್ತಿನಲ್ಲೇ ವಾಂತಿ ಮಾಡ್ಕೊಳ್ತವೆ, ಇಲ್ಲವೇ ಮಲವನ್ನು ವಿಸರ್ಜನೆ ಮಾಡ್ತವೆ. ನೀವು ಅಲ್ಲಲ್ಲಿ ಕೆಲವೊಮ್ಮೆ ಗಮನಿಸಿರ್ಬೋದು, ಈ ಮಲದಲ್ಲಿ ಅಥವಾ ವಾಂತಿನಲ್ಲಿ ಈ ಹುಲ್ಲು ಬಂದಿರ್ತದೆ. ಅದು ಯಾವುದಪ್ಪ ಅಂದರೆ ಈ ನಮ್ಮ ಮನೆಯ ನಾಯಿ ಮತ್ತು ಬೆಕ್ಕು ಕೆಲವೊಮ್ಮೆ ಮಾಡಿಕೊಂಡಿರುವಂತಹ ವಾಂತಿ ಮತ್ತು ಭೇದಿ ಅದಾಗಿರ್ತದೆ.
ಈ ನಮ್ಮ ಮನುಷ್ಯರಿಗೆ ಇತ್ತೀಚೆಗೆ ಹೆಚ್ಚಾಗಿ ಕಾಡ್ತಿರುವಂಥದ್ದು ಅಸಿಡಿಟಿ. ಈ ಅಸಿಡಿಟಿ ಹತೋಟಿಗೆ ಈ ನಿಂಬೆ ಹುಲ್ಲು ಹೆಚ್ಚು ಸಹಕಾರಿಯಾಗಿದೆ. ಈ ನಿಂಬೆ ಹುಲ್ಲಿನ ಚಹಾವನ್ನು ದಿನಕ್ಕೆ 4ರಿಂದ 5 ಬಾರಿ ಕುಡಿಯೋದ್ರಿಂದ ಅಸಿಡಿಟಿ ನಮ್ಮಿಂದ ದೂರ ಆಗ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವಂತಹ ಗುಣ ಈ ಹುಲ್ಲಿಗಿದೆ. ಅದರಿಂದ ಆಯುರ್ವೇದ ಔಷಧದಲ್ಲಿ ಇದನ್ನು ದೇಹ ಮತ್ತು ಮನಸ್ಸು ಎರಡನ್ನೂ ಗುಣಪಡಿಸುವ ಶಕ್ತಿಶಾಲಿ ಸಸ್ಯ ಅಂತೇಳಿ ಪರಿಗಣಿಸ್ತಾರೆ. ಈ ನಿಂಬೆ ಹುಲ್ಲಿಗೆ ಮೂತ್ರವರ್ಧಕ ಶಕ್ತಿ ಇದೆ. ಅಂದರೆ ಇದನ್ನು ಚಹಾ, ಕಷಾಯ ಅಥವಾ ತಂಬುಳಿ ಮಾಡ್ಕೊಂಡು ಸೇವಿಸೋದ್ರಿಂದ ನಮ್ಮ ಮೂತ್ರಕ್ರಿಯೆ ಹೆಚ್ಚಾಗ್ತದೆ. ನಮ್ಮ ಮೂತ್ರ ಆಚೆ ಹೋಗೋದ್ರ ಮೂಲಕ ನಮ್ಮ ದೇಹದಲ್ಲಿರುವ ವಿಷವನ್ನು ಹೊರಹಾಕಿದಂತಾಗ್ತದೆ. ಈ ನಮ್ಮ ಆಯುರ್ವೇದ ತಜ್ಞರ ಪ್ರಕಾರ ಈ ನಿಂಬೆ ಹುಲ್ಲಿನ ಶಕ್ತಿಯನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಆಯುರ್ವೇದದಲ್ಲಿ ವಾತ, ಪಿತ್ತ ಮತ್ತು ಕಫ ಈ ಮೂರನ್ನು ಸಮತೋಲನದಲ್ಲಿ ಇಡಲಿಕ್ಕೋಸ್ಕರ ಔಷಧಿಯನ್ನು ಕೊಡ್ತಾರೆ. ಇವು ಅಸಮತೋಲನಗೊಂಡಾಗ ಕಾಯಿಲೆಗಳು ಬರ್ತವೆ ಅಂತ ಹೇಳ್ತಾರೆ. ಆದರೆ ಈ ನಿಂಬೆ ಹುಲ್ಲು ಈ ವಾತ, ಪಿತ್ತ ಮತ್ತು ಕಫವನ್ನು ಮೂರನ್ನು ಸಮತೋಲನದಲ್ಲಿಟ್ಟು ಸ್ವಸ್ಥವಾಗಿರ್ತದೆ ಅಂತ ಹೇಳಿ ಆಯುರ್ವೇದ ತಜ್ಞರು ಇದ್ರ ಬಗ್ಗೆ ಹೇಳ್ತಾರೆ. ಇಷ್ಟೆಲ್ಲ ತಿಳಿದ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.